ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾನುವಾರದ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದರ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. Plane Crash ಆಯಿತು ಮೊನ್ನೆ. ಇನ್ನೂ ಆಘಾತದಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ಜನ. ಯಾಕಂದರೆ 242ಅಲ್ಲ, 270ಕ್ಕೆ ಹೋಗಿ ತಲುಪಿದೆ ಸಾವಿನ ಸಂಖ್ಯೆ. ಹಾಸ್ಟೆಲಲ್ಲಿದ್ದವರು ಮತ್ತು ಪ್ಲೇನಲ್ಲಿದ್ದವರೆಲ್ಲ ಸೇರಿ. ಎಷ್ಟೋ ಭಯಂಕರವಾದ ಒಂದು ಘಟನೆ ಕಣ್ಣು ಮುಚ್ಚಿ ಬಿಡೋದ್ರ ಒಳಗಡೆ ಅಂತಾರಲ್ಲ, ಕೆಲವು ಸೆಕೆಂಡ್ಸಲ್ಲಿ ನಡೆದು ಹೋಯಿತು. ಈಗ ಇನ್ವೆಸ್ಟಿಗೇಷನ್ ಟೀಮ್ ಫಾರ್ಮ್ ಆಗಿದೆ. ಕೇಂದ್ರ ಸರ್ಕಾರ ಸಂಬಂಧಪಟ್ಟ ಸಚಿವಾಲಯ ತ್ವರಿತಗತಿಯ ರಿಪೋರ್ಟ್ ರೆಡಿ ಆಗಬೇಕು, ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ ವಿವಿಧ ಬಗೆಯಲ್ಲಿ ಪ್ರಯತ್ನ ಶುರು ಮಾಡಿದ್ದು. ಈಗ ಅದಕ್ಕೆ ಸಂಬಂಧಪಟ್ಟ ಒಂದು ತಂಡ ಫಾರ್ಮ್ ಆಗಿದೆ. 3 ತಿಂಗಳ ಒಳಗಡೆ ಎಲ್ಲ ಆ್ಯಂಗಲಲ್ಲಿ ಟೆಕ್ನಿಕಲ್ ಮತ್ತು ಅಲ್ಲಿ ಗ್ರೌಂಡ್ ಸ್ಟಾಫ್ ಯಾರ್ಯಾರಿದ್ರು ಅವ್ರಿಗೆ ಸಂಬಂಧಪಟ್ಟಂತೆ ಏರ್ಲೈನ್ಸು, ಮ್ಯಾನುಫ್ಯಾಕ್ಚರಿಂಗು ಎಲ್ಲ ರೀತಿಯ ವರದಿ ಹೊರಗಡೆ ಬರಬೇಕು. ಇದರ ನಡುವೆ ಈಗ ಇನ್ವೆಸ್ಟಿಗೇಷನ್ ಟೀಮ್ಗೆ ಸಿಕ್ಕಿರುವಂತಹ ಕ್ಲೂ ಏನು, ಇನ್ವೆಸ್ಟಿಗೇಷನ್ ಟೀಮು ಯಾವ ಆ್ಯಂಗಲಲ್ಲಿ ಈಗ ತನಿಖೆಯನ್ನು ನಡೆಸ್ತಾ ಇದೆ? ಸೆಲೆಬಿ ಕಂಪನಿ ಗೊತ್ತಲ್ವಾ ನಿಮಗೆ, ಸದ್ದಾಗಿತ್ತು ಜೋರಾಗಿ ಆಪರೇಷನ್ ಸಿಂಧೂರ ಬಳಿಕ. ಟರ್ಕಿ ಯಾವಾಗ Pakistan ದ ಪರ ತಗೊಳ್ತಲ್ಲ, ಆ ಟರ್ಕಿ ಮೂಲದ ಸೆಲೆಬಿ ಕಂಪನಿ ಹಲವಾರು ಬೆಂಗಳೂರು, ಅಹಮದಾಬಾದು, ಡೆಲ್ಲಿ ಬೇರೆ ಬೇರೆ ಏರ್ಪೋರ್ಟ್ ಮೇಂಟೆನೆನ್ಸ್ ನೋಡ್ಕೊಳ್ತಾ ಇದ್ದ, ವಿಮಾನಗಳ ಮೇಂಟೆನೆನ್ಸ್ ನೋಡ್ಕೊಳ್ತಾ ಇದ್ದ ಸೆಲೆಬಿ ಕಂಪನಿಯನ್ನ ದೂರ ಇಡ್ಲಾಯಿತು. ಭಾರತ ಸರ್ಕಾರ ಒಂದು ಮಹತ್ವದ ನಿರ್ಧಾರ ತಗೊಳ್ತು, ಅವರನ್ನ ಏನು ಬಹಿಷ್ಕರಿಸುವ ಮೂಲಕ ಟರ್ಕಿಗೆ ಸೆಡ್ ಹೊಡೆದಿದ್ದಾಯ್ತಲ್ವಾ. ಆದರೆ ಆ ಸೆಲೆಬಿ ಕಂಪನಿಯಲ್ಲಿದ್ದ ಎಂಪ್ಲಾಯೀಸ್ ಈಗ ಬೇರೆ ಕಂಪನಿಗೆ ಬಂದು ಸೇರ್ಕೊಂಡಿದ್ದಾರೆ. ಆ ಕಂಪನಿ ಈ ಕ್ರ್ಯಾಶ್ ಆದ ವಿಮಾನವನ್ನು ಮೇಂಟೈನ್ ಮಾಡ್ತಾ ಇತ್ತ. ಭಯಂಕರವಾದ ಆ್ಯಂಗಲ್ ಒಂದು ಓಪನ್ ಆಗ್ತಾ ಇದೆ. ಈಗ ಈ ನಿಟ್ಟಿನಲ್ಲಿ ಇನ್ವೆಸ್ಟಿಗೇಷನ್ ಸಾಗ್ತಾ ಇದೆ ಅನ್ನೋದು ಬಹಳ ದೊಡ್ಡ ಸುದ್ದಿ ಹೊರಗಡೆ ಬರ್ತಾ ಇರೋದು. ಟರ್ಕಿಶ್ ಇನ್ವಾಲ್ವ್ಮೆಂಟ್ ಕನ್ಫರ್ಮ್ ಆಗಿದೆ ಅಂತ ನಾವು ಹೇಳ್ತಾ ಇಲ್ಲ, ಆದರೆ ಟರ್ಕಿ ಮೂಲದ ಕಂಪನಿಯಿಂದ ಹೊರಗಡೆ ಬಂದಿರುವ, ಅದನ್ನು ನಾವು ಬಹಿಷ್ಕರಿಸಿದ ಮೇಲೆ ಹೊರಗಡೆ ಬಂದಿರುವಂಥ ಎಂಪ್ಲಾಯೀಸ್, ಎಕ್ಸ್ ಎಂಪ್ಲಾಯೀಸ್ ಪಾತ್ರ ಇದರಲ್ಲಿದೆಯಾ ಅನ್ನುವಂಥ ಇನ್ವೆಸ್ಟಿಗೇಷನ್ನೂ ಆಗತ್ತೆ. ಬ್ಲ್ಯಾಕ್ ಬಾಕ್ಸ್ ರಿಕವರಿ ಆಗಿ ಅದರಲ್ಲಿ ಏನಿತ್ತು ಅನ್ನೋದು ಹೊರಗಡೆ ಬಂತಲ್ವ, ಒಂದು ಬಾಕ್ಸ್ ಅಂತೂ ಸಿಕ್ಕಿದೆ. ಅದಕ್ಕೂ ಇದಕ್ಕೂ ಬಿಗ್ ಲಿಂಕ್ ಕೂಡ ಓಪನ್ ಆಗ್ತಾ ಇದೆ. ಗ್ರೌಂಡ್ ಸ್ಟಾಫ್ ಯಾರು ಅನ್ನೋದಕ್ಕೆ ನೋಡ್ತಾ ಹೋಗೋಣ ಡೀಟೇಲ್ ಆಗಿ. ಬಹಳಷ್ಟು ಆಳವಾದಂತಹ ಪಾಯಿಂಟ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಈಗ ಬ್ಲ್ಯಾಕ್ ಬಾಕ್ಸ್ ರಿಕವರಿ ಆಗಿ ಅದರಲ್ಲಿದ್ದಂತಹ ಮಾಹಿತಿಯನ್ನು ಹೊರಗಡೆ ಇಟ್ಟಿದ್ದಾರಲ್ವ. ಮೇಡೆ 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 3 ಸಲ ಕೂಗ್ತಾರೆ ಪೈಲಟ್. ಇದು ಕಡೆ message, no power no thrust going down, ಇಷ್ಟು ಹೇಳಿ ಕಟ್ಟಾಗತ್ತೆ ಕನೆಕ್ಷನ್, ಇನ್ನೇನು ಕಮ್ಯುನಿಕೇಶನ್ ಸಿಕ್ಕಿಲ್ಲ. ಈಗ ತನಿಖೆಗೆ ರಚನೆಯಾಗಿರೋದು AAIB ತಂಡ. ಲಭ್ಯವಾಗಿರುವಂಥ ಆಳವಾದ ಕೊನೆ ಕ್ಷಣದ ಮಾಹಿತಿ ಮತ್ತು ಗ್ರೌಂಡ್ ಸ್ಟಾಫ್ ಯಾರಿದ್ರಲ್ವಾ ಸರ್ವಿಸಿಂಗ್ ಮಾಡೋರು, ಕಡೆ ಕ್ಷಣದಲ್ಲಿ ಟೇಕ್ ಆಫ್ ಆಗುವ ಮುನ್ನ ಕೆಲವೊಂದು ಕನ್ಫರ್ಮೇಷನ್ಗಳಾಗಲೇಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಹೈಡ್ರಾಲಿಕ್ ಪವರ್. ವಿಮಾನದಲ್ಲಿ ಸಾವಿರ ಸಾವಿರ ಲೀಟರ್ ಫ್ಯೂಯಲ್ ಇತ್ತು, ಅದರಿಂದ ವಿಮಾನ ಹಾರತ್ತೆ, ಎಲ್ಲಿಗೆ ಕ್ರಮಿಸ್ಬೇಕೋ ಕ್ರಮಿಸತ್ತೆ. ಆದರೆ ಈ ಫ್ಲ್ಯಾಪ್ಸು ಅಂದರೆ ರೆಕ್ಕೆಗಳು, ಹಾಗೆ ಗೇರು, ಲ್ಯಾಂಡಿಂಗ್ ಗೇರ್ ಪೊಸಿಷನ್ ಸರಿ ಇರಲಿಲ್ಲ, ಹಾರ್ತಾ ಇತ್ತು, ಅದು ಒಳಗಡೆ ಎಳ್ಕೊಂಡಿತ್ತು, ಯಾವಾಗ ಎಳ್ಕೊಳ್ಬೇಕಿತ್ತು ಆವಾಗ ಎಳ್ಕೊಂಡಿರಲಿಲ್ಲ, ಇದೆಲ್ಲ ಆ್ಯಂಗಲ್ ಬಂತಲ್ವ. ಈ ಲ್ಯಾಂಡಿಂಗ್ ಗೇರು, ಫ್ಲ್ಯಾಪ್ಸ್ ಮೂಮೆಂಟು, ಈ ನೋಸ್ ವೀಲು, ಇದೆಲ್ಲ ಕಂಟ್ರೋಲ್ ಮಾಡೋದು ಹೈಡ್ರಾಲಿಕ್ ಪವರಿಂದಾಗಿ. ಅದಕ್ಕೆ ಸಂಬಂಧಪಟ್ಟಂಥ ಸಪ್ರೇಟ್ ಫ್ಯೂಯಲನ್ನು ಪ್ರತಿ ಟೇಕ್ ಆಫ್ಗೂ ಮುನ್ನ ಕರೆಕ್ಟಾಗಿ ಇದೆಯಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡಬೇಕು. ಇಲ್ಲ ಅಂದರೆ ಆಪ್ರೇಷನ್ ಫೇಲ್ಯೂರ್ ಆಗಿಬಿಡತ್ತೆ. ಪೈಲಟ್ ಏನಂತ ಕೂಗಿದ್ರು ಮೇಡೆ ಕಾಲಲ್ಲಿ? No power. Power ಅಂದರೆ ಏನು? Operation power, hydraulic power. No power, no thrust, going down ಅಂತ ಹೇಳಿ ಕಟ್ಟಾಗುತ್ತೆ ಅಲ್ವಾ. ಈಗ ಅದೇ ಆ್ಯಂಗಲಲ್ಲಿ ನೋಡಿ ಇನ್ವೆಸ್ಟಿಗೇಷನ್ ಶುರುವಾಗಿದೆ ಮತ್ತು ಮೇಂಟೆನೆನ್ಸ್ ಮಾಡ್ತಿದ್ದ ಕಂಪನಿ ಯಾವುದು ಅನ್ನೋದೇ ಇನ್ನೂ ರಿವೀಲ್ ಆಗಿಲ್ಲ. ಅಚ್ಚರಿ ಅಂದರೆ ಏರ್ ಇಂಡಿಯಾದವರು, ಟಾಟಾ ಗ್ರೂಪ್ನವ್ರಿಗೆ ಈಗ ಎಲ್ಲ ಪ್ರಶ್ನೆ ಹಾಕ್ತಿರೋದಿದೆ, ಅದಕ್ಕೆ ಆಮೇಲೆ ಬರ್ತೀನಿ. ಏರ್ ಇಂಡಿಯಾದವರು ಇನ್ನು ಮೇಂಟೈನ್ ಮಾಡ್ತಾ ಇದ್ದ ಕಂಪನಿ ಯಾವುದು, ಪರ್ಟಿಕ್ಯುಲರ್ಲಿ ಈ ವಿಮಾನಕ್ಕೆ ಔಟ್ಸೋರ್ಸ್ ಕೊಡಲಾಗಿತ್ತಾ, ಯಾವ ಕಂಪನಿ ಮೇಂಟೈನ್ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಆ ಮೇಂಟೆನೆನ್ಸ್ ಮಾಡ್ತಾ ಇದ್ದ ಟೀಮು ಇನ್ ಕೇಸ್ ಔಟ್ಸೋರ್ಸ್ ಆಗಿದ್ರೆ ಅದರಲ್ಲಿ ಟರ್ಕಿಶ್ ಕಂಪನಿಯವರಿದ್ರ ಮತ್ತು ಆ ಟೀಮಲ್ಲಿ ಎಕ್ಸ್ ಸೆಲೆಬಿ ಎಂಪ್ಲಾಯೀಸ್ ಇದ್ರ, ಎರಡೂ ಕೂಡ ಈಗ ರಿವೀಲ್ ಆಗಬೇಕು. 400ಕ್ಕೂ ಅಧಿಕ ಈ ಟರ್ಕಿ ಮೂಲದ ಕಂಪನಿಯ ಎಂಪ್ಲಾಯೀಸು ಈಗ ಇಲ್ಲಿ ಭಾರತದ ವಿಮಾನ ಮೇಂಟೈನ್ ಮಾಡ್ತಿರುವ ಕಂಪನಿಗೆ ಬಂದು ಸೇರ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಎಕ್ಸ್ ಎಂಪ್ಲಾಯೀಸು ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಎಲ್ಲರೂ ಅದೇ ಉದ್ದೇಶದಿಂದ ಬಂದಿದ್ದಾರೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಆ ಆ್ಯಂಗಲನ್ನು ಖಂಡಿತವಾಗಿಯೂ ತಳ್ಳಿ ಹಾಕೋಕ್ಕೂ ಆಗಲ್ಲ ಅಲ್ವಾ. ನೋಡಿ, ಈಗ ಸಿಗ್ತಿರುವಂಥ ಮಾಹಿತಿಯ ಪ್ರಕಾರ ಟಾಟಾ ಏರ್ಲೈನ್ಸ್ನ CEOನೇ ಒಪ್ಕೊಂಡಿರೋದು ಇದು. Wide body B777, B787 aircraft ಇದೆಲ್ಲ ಔಟ್ಸೋರ್ಸ್ ಆಗಿದೆ. ಟಾಟಾದ ಏರ್ಲೈನ್ಸ್ ವಿಭಾಗದ CEO ಒಪ್ಕೊಂಡಿದ್ದಾರೆ ಇದನ್ನು. ಅವ್ರ ಹೆಸರೇನು? ಕ್ಯಾಂಬೆಲ್ ವಿಲ್ಸನ್. ಇವರೇ ಹೇಳ್ತಾರೆ, ಟಾಟಾದ ಫಾರಿನ್ CEO, ಹೌದು ಕೆಲವೊಂದು ಔಟ್ಸೋರ್ಸ್ ಆಗಿದೆ. B787 aircraft ಮತ್ತು wide body B777 heavy maintenance ಇರುತ್ತಲ್ಲ ಅಂಥದ್ದನ್ನ ಔಟ್ಸೋರ್ಸ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಟೆಕ್ನಾಲಜಿಗಳು, ಅವಕಾಶಗಳು ನಮ್ಮಲ್ಲಿ ಇಲ್ಲದ ಕಾರಣ ಟೈಅಪ್ ಆಗಿದೆ ಅನ್ನೋದನ್ನು ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಈ AI 171 boeing787-8 ಇದರ ಮೇಂಟೆನೆನ್ಸ್ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಯಾರು ಇದನ್ನು ಮೇಂಟೈನ್ ಮಾಡ್ತಾ ಇದ್ರು ಅನ್ನುವಂಥ ಡೀಟೇಲ್ಸ್ ಹೊರಬಿದ್ದ ಮೇಲೆ ಮತ್ತಷ್ಟು ಕ್ಲೂ ಸಿಗತ್ತೆ. ಮತ್ತು ಯಾವ ಕಂಪನಿಲಿ ಯಾರು ಸ್ಟಾಫ್ ಇದ್ರು ಅನ್ನೋದ್ರ ಮೇಲೇನು ground handling staff, specially GH ಅಂತ ಕರೀತಾರೆ ಅವ್ರನ್ನ, ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫನ್ನೇ ಈಗ ಇನ್ವೆಸ್ಟಿಗೇಷನ್ಗೆ ಒಳಪಡಿಸಲಾಗತ್ತೆ. ನೋಡಿ, ಹೈಡ್ರಾಲಿಕ್ ಪ್ರೆಷರಿಂದ ಇದೆಲ್ಲ ಮೇಂಟೈನ್ ಆಗುತ್ತೆ. ಕ್ರಿಟಿಕಲ್ ಕಾಂಪೊನೆಂಟ್ಸ್, ಲ್ಯಾಂಡಿಂಗ್ ಗೇರ್, ಯಾವುದು ಪ್ರಾಬ್ಲಮ್ ಇತ್ತಲ್ಲ ಈ ವಿಮಾನದಲ್ಲಿ, ಆ ಲ್ಯಾಂಡಿಂಗ್ ಗೇರ್ಗೆ ಹೈಡ್ರಾಲಿಕ್ ಪ್ರೆಷರ್ ಬೇಕು. ನೋಸ್ ವೀಲ್ ಸ್ಟೇರಿಂಗು ಮತ್ತು ವಿಂಗ್ ಡಿವೈಸ್, ಫ್ಲಾಪ್ಸ್ ರೀತಿಯ ಇನ್ನಿತರ ವಿಂಗ್ ಡಿವೈಸ್ಗಳಿರೋದು ಕೂಡ ಅದು ಆಪರೇಟ್ ಆಗೋದು ಹೈಡ್ರಾಲಿಕ್ ಪ್ರೆಷರ್ ಮೂಲಕವೇ. ಸ್ಮೂತ್ ಆಗಿ ವರ್ಕೌಟ್ ಆಗಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಫ್ಯೂಯಲ್ ಇರಬೇಕು ಪವರ್ ಮಾಡೋದಕ್ಕೆ. ಸೊ 5 ಆರ್ 15 ಪೊಸಿಷನಲ್ಲಿ ಇರಬೇಕು. ಆ ಪೊಸಿಷನಲ್ಲಿ ಇರಲಿಲ್ಲ ಅನ್ನೋದೇ ಅಲ್ವಾ ವಿಂಗ್ ಪೊಸಿಷನ್ ಬಗ್ಗೆ ಚರ್ಚೆ ಆಗಿದ್ದು. ಇದು ಟೇಕ್ ಆಫ್ ಆಗುವ ಕೆಲವು ಸೆಕೆಂಡ್ಗಳ ವಿಡಿಯೋ ಇದೆಯಲ್ಲ, ಆ ಪೊಸಿಷನಲ್ಲಿ ಇರಲೇ ಇಲ್ಲ ವಿಂಗು ಅನ್ನೋದೇ ಅಲ್ವಾ ಒಂದು ಚರ್ಚೆ ಆಗಿದ್ದು. AAIB officials ಅಂದರೆ AAIB ಈಗ ಫಾರ್ಮ್ ಆಗಿರೋ ಟೀಮು, ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋರು, ಅವರು ಅಫಿಷಿಯಲ್ಸು ಈಗ ಯಾಕೆ ಟೆರರ್ ಮತ್ತು ಏನಾದರೂ ಸಂಚು, ಮೆಕ್ಯಾನಿಕಲ್ ಫೇಲ್ಯೂರ್ ಎಲ್ಲ ಆ್ಯಂಗಲನ್ನು ಕನ್ಸಿಡರ್ ಮಾಡ್ತಿದ್ದಾರೆ ಅಂದರೆ, ಇದಕ್ಕೆ ಈ ರೀತಿ ಟೆಕ್ನಿಕಲ್ ಎರರ್ ಆಗಿದೆ, ನೋ ಥ್ರಸ್ಟ್ ನೋ ಪವರ್ ಅಂತ ಕೂಗಿದ್ದಾರೆ. ಬಟ್ ಆ ಟೆಕ್ನಿಕಲ್ ಎರರ್ ಮಾಡಿದವ್ರು ಯಾರು ಅನ್ನೋದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಆಗಬೇಕಲ್ಲ, ಆ ಟೀಮ್ನ ಬಗ್ಗೆ, ಅದರಲ್ಲಿದ್ದ ಸ್ಟಾಫ್ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಶುರು ಆಗ್ತಾ ಇದೆ. ಸೊ ಫೈನಲ್ ಕನ್ಕ್ಲೂಷನ್ಗೆ ಈಗ ಬರೋಕ್ಕಾಗಲ್ಲ, ಹಕ್ಕಿ ಹೊಡೆದಿದ್ದಂತೂ ಅಲ್ಲ ಅನ್ನೋದು ಕ್ಲಿಯರ್ ಆಯಿತು. ಯಾಕಂದರೆ ಪೈಲಟ್ ಕೂಗಿದ ಶಬ್ದಗಳು, ಆ ಕಡೆಯ ಮಾಹಿತಿಯ ಮೇಲೆ ಒಳಗಡೆ ಪ್ರಾಬ್ಲಮ್ ಆಗಿರೋದು, ಕೆಳಗಡೆ ಕೆಳಗಡೆ ಎಳ್ಕೊಂಡು ಯಾಕೆ ಬಂತು, ಯಾಕೆ ಅದು ಹೈಟ್ಗೆ ಹೋಗಲೇ ಇಲ್ಲ ಅಂದರೆ ಪವರ್ ಲಾಸ್ ಆಗಿದೆ ಅನ್ನೋದು ಕ್ಲಿಯರ್ ಆಯಿತು. ನೋಡಿ, ಈಗ ಸದ್ಯಕ್ಕೆ ಯಾವ್ಯಾವ ಗ್ರೂಪ್ ಮೇಂಟೈನ್ ಮಾಡ್ತಾ ಇದೆ ಪರ್ಟಿಕ್ಯುಲರ್ ಈ ವಿಮಾನದ ಬಗ್ಗೆ ಗೊತ್ತಿಲ್ಲ ನಮ್ಗೆ ಇನ್ನೂ, ಅದನ್ನು ಏರ್ ಇಂಡಿಯಾದವರೇ ಹೇಳಬೇಕು. ರಿವೀಲ್ ಮಾಡ್ತಿಲ್ಲ ಅಂತಾನೆ ಸುದ್ದಿಗಳಾಗ್ತಿರೋದು. ರಿಪಬ್ಲಿಕ್ ಚಾನಲ್ ಇದನ್ನು ಸವಾಲ್ ಹಾಕಿ ಅಫಿಷಿಯಲಿ ಮೇಲ್ ಮಾಡಿ ಆನ್ಸರ್ ಕೊಡಿ ಅಂತ ಟಾಟಾ ಗ್ರೂಪನ್ನು ಕೂಡ ಕೇಳಿದೆ. ಯಾವ ಗ್ರೂಪ್ ಇದನ್ನು ಮೇಂಟೈನ್ ಮಾಡ್ತಿತ್ತು ಮತ್ತು ಟರ್ಕಿಶ್ ಕಂಪನಿಗಳ ಜೊತೆಗೆ ನಿಮ್ಮ ಟೈಅಪ್ ಈಗಲೂ ಮುಂದುವರಿತಿದೆ ಹೌದಾ ಅಲ್ವಾ ಅನ್ನುವಂಥ ಕ್ವೆಶ್ಚನ್ ಕೇಳಿ ಅಫಿಷಿಯಲ್ ಆನ್ಸರ್ ಬೇಕು ಅಂತ ಈಗ ಸವಾಲನ್ನು ಹಾಕಿದ್ದಾರೆ ರಿಪಬ್ಲಿಕ್ ಟಿವಿಯಿಂದ. ಅದನ್ನು ನೀವು ಆ ಸುದ್ದಿನೂ ಗಮನಿಸಿರ್ತೀರಿ. ಅದರ ನಡುವೆ ನೋಡಿ, ಇಂಡಿಯನ್ ಗವರ್ಮೆಂಟು ಮೇ 16 ಅಪಾಯಿಂಟ್ ಮಾಡಿದ್ದು multi crore hospitality major bird group ಇದೊಂದು ಮೇಂಟೈನ್ ಮಾಡ್ತಾ ಇದೆ. UK ಮತ್ತು ಇಂಡಿಯಾದಲ್ಲೆಲ್ಲ ಇವರ ಸರ್ವಿಸ್ ಇದೆ. ಮತ್ತು ಏರ್ ಇಂಡಿಯಾ ಸ್ಯಾಟ್ಸ್ ಮತ್ತು ಬರ್ಡ್ ಗ್ರೂಪ್ ಎರಡು ಗ್ರೂಪು ಈಗ ಸದ್ಯಕ್ಕೆ ಪ್ರೈಮರಿ ಗ್ರೌಂಡ್ ಹ್ಯಾಂಡ್ಲಿಂಗ್ ಆಪರೇಟರ್ಸ್ ಆಗಿ ಇದ್ದಾರೆ ಇಲ್ಲಿ ನಮ್ಮ ಭಾರತದ ವಿಮಾನಗಳನ್ನು ಮೇಂಟೈನ್ ಮಾಡುವಲ್ಲಿ GH ಅಂತ ಕರೀತಾರೆ, ground handling operators, GH staff ಅಂತ ಕರೀತಾರೆ. ಸೊ ಈ ಆಪರೇಷನ್ ಟರ್ಕಿ ಕಂಪನಿ ಇತ್ತಲ್ಲ, ಸೆಲೆಬಿ ಕಂಪನಿ, ಕಾಂಟ್ರವರ್ಷಿಯಲ್ ಆಗಿ ಅದನ್ನು ಕೈ ಬಿಡ್ತಲ್ಲ ಭಾರತ, ಅದರಲ್ಲಿದ್ದ ಸ್ಟಾಫು ಈ ಬರ್ಡ್ ಗ್ರೂಪ್ ಅಥವಾ ಸ್ಯಾಟ್ಸ್ಗೆ ಬಂದು ಸೇರ್ಕೊಂಡವ್ರು ಎಷ್ಟು ಜನ ಇದ್ದಾರೆ? ಈಗ ಮಾಡ್ತಿರೋರು ಮೇನ್ ಆಗಿ ಮೇಂಟೆನೆನ್ಸು ಪರ್ಟಿಕ್ಯುಲರ್ ಇದು ಗೊತ್ತಿಲ್ಲ, ಬಟ್ ಓವರ್ ಆಲ್ ನೋಡೋದಕ್ಕೆ ಹೋದಾಗ ಈ ಗ್ರೂಪಲ್ಲಿ ಸೆಲೆಬಿ ಅವರು ಬಂದು ಎಷ್ಟು ಜನ ಸೇರ್ಕೊಂಡಿದ್ದಾರೆ ಅನ್ನೋದು ಬೇಕು. ಈ ಟರ್ಕಿಶ್ ಕಂಪನಿ ಎಲ್ಲೆಲ್ಲಿ ಹ್ಯಾಂಡಲ್ ಮಾಡ್ತಿತ್ತು ಮೊದಲು? ಡೆಲ್ಲಿ, ಗೋವಾ, ಅಹಮದಾಬಾದ್, ಕನ್ನೂರ್, ಕೊಚ್ಚಿನ್, ಮುಂಬೈ, ಹೈದರಾಬಾದ್, ಬ್ಯಾಂಗ್ಳೂರ್ ಇಲ್ಲೆಲ್ಲ ಆಪರೇಟ್ ಆಗ್ತಿತ್ತು. ಸೆಲೆಬಿ ಕಾರ್ಗೋ ಟರ್ಮಿನಲ್ ಮತ್ತು ಈ ಇನ್ನಿತರ ಆಪರೇಷನ್ಸು ಈ ಸೆಲೆಬಿ ಕಂಪನಿಯಿಂದ ನೋಡ್ಕೊಳ್ತಾ ಇತ್ತು. ಆದರೆ ಅದನ್ನು ಡೇಂಜರಸ್ ಅಲ್ವಾ, ಯಾವುದೇ ವಿಮಾನ ನಿಲ್ದಾಣದಲ್ಲಿ ಒಳಗಿನ ಪ್ರತಿಯೊಂದು ಆಪರೇಷನ್ಸು ನಮ್ಮ ಶತ್ರು ರಾಷ್ಟ್ರ ಟರ್ಕಿಯನ್ನು ಸಣ್ಣ ಪ್ರಮಾಣದಲ್ಲಿ ಶತ್ರು ಅಲ್ಲ, ನಮಗೀಗ ದೊಡ್ಡ ಶತ್ರು. Pakistan ದ ಜೊತೆಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ನಿಂತಿರುವಂಥ ರಾಷ್ಟ್ರ, ನಮ್ಮ ವಿರುದ್ಧ ಅಟ್ಯಾಕ್ ಮಾಡೋದಕ್ಕೆ ಡ್ರೋನ್ ಕೊಟ್ಟಂಥ ರಾಷ್ಟ್ರ. ಡ್ರೋನ್ ಆಪರೇಟರ್ಸ್ ಕೂಡ ಬಂದಿದ್ರು, ಬರೀ ಇಂಪೋರ್ಟ್ ಎಕ್ಸ್ಪೋರ್ಟ್ ಅಷ್ಟೇ ಅಲ್ಲ, ಡ್ರೋನ್ ಆಪರೇಟರ್ಸ್ ಬಂದು ಹೆಲ್ಪ್ ಮಾಡಿದ್ದಾರೆ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ. ಮತ್ತು ಈಗ ಪಾಕ್ ಜೊತೆಗೆ ಟರ್ಕಿ ದೊಡ್ಡ ಟ್ರೇಡ್ ಪಾರ್ಟ್ನರ್ ಕೂಡ ಹೌದು. ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಡಿಫೆನ್ಸ್ ಮಟೀರಿಯಲ್ಸು ಟರ್ಕಿಯಿಂದ ಬರುತ್ತೆ ಅನ್ನೋದು ಕೂಡ ಗಮನಾರ್ಹವಾದ ವಿಚಾರ. ಇಷ್ಟೆಲ್ಲ ಇರುವಾಗ ಟರ್ಕಿ ಕಂಪನಿಯನ್ನ ನಾವ್ಯಾಕೆ ಇಟ್ಕೊಳ್ಬೇಕು ಅಂತ ಭಾರತ ಸರ್ಕಾರ ಕ್ರಮ ಏನೋ ತಗೊಳ್ತು. ಫರ್ದರ್ ಅವರ ಎಂಪ್ಲಾಯೀಸ್ ಎಲ್ಲಿ ಹೋದ್ರು ಅನ್ನೋದ್ರ ಬಗ್ಗೆ ಕಣ್ಣಿರಿಸಿದ್ರ ಇಲ್ವಾ ಅನ್ನೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗ್ತಾ ಇದೆ ನೋಡಿ. ಯಾಕಂದರೆ 400ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಈಗಿರುವಂಥ ಒಂದು ಮಾಹಿತಿ ಪ್ರಕಾರ 400ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಆ ಸೆಲೆಬಿ ಕಂಪನಿಯಲ್ಲಿದ್ರಲ್ಲ ಅವರು ಬೇರೆ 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 ಕಂಪನಿಗಳನ್ನು ಸೇರ್ಕೊಂಡಿದ್ದಾರೆ. ವಿವಿಧ ಕಂಪನಿಗಳಲ್ಲಿ ಬರ್ಡ್ ಗ್ರೂಪು, ಮತ್ತೊಂದು ಗ್ರೂಪು, ಈಗ ಮೇಂಟೈನ್ ಮಾಡ್ತಿರೋ ಕಡೆ ಎಷ್ಟು ಜನ ಇದ್ದಾರೆ ಅನ್ನೋ ಪರ್ಟಿಕ್ಯುಲರ್ ನಂಬರ್ ಗೊತ್ತಾಗಬೇಕು. ಓವರ್ ಆಲ್ 400ಕ್ಕೂ ಅಧಿಕ ಎಂಪ್ಲಾಯೀಸ್ ಇಲ್ಲಿ ಬಂದಿದ್ದಾರೆ ಅನ್ನೋದು ಸಿಗ್ತಿರುವಂಥ ಮಾಹಿತಿ. ಸೊ ಈಗ ನಮ್ಮ ಇನ್ವೆಸ್ಟಿಗೇಷನ್ ಟೀಮ್ AAIB, ಏನಂತ ಅದು aircraft accident investigation bureau, AAIB ಅಂದರೆ ಇವರು ಈ ಆ್ಯಂಗಲಲ್ಲಿ ತನಿಖೆಯನ್ನು ಶುರು ಮಾಡ್ತಾ ಇದ್ದಾರೆ. ಸೊ ನಾವು ಈಗಲೇ ಟೆರರ್ ಅಥವಾ ಯಾವುದೋ ಒಂದು ಶತ್ರುಗಳ ಸಂಚು ಅನ್ನೋ ಆ್ಯಂಗಲನ್ನು ತಳ್ಳಿ ಹಾಕೋ ಹಾಗಿಲ್ಲ. ಯಾವಾಗ ಹೈಡ್ರಾಲಿಕ್ ಪ್ರೆಷರ್ ಅಲ್ಲಿ ಇರಲಿಲ್ಲ ಅನ್ನೋ ಪಾಯಿಂಟ್ ಬ್ರೇಕ್ ಆಯ್ತಲ್ಲ, ಆಗಲೇ ಅನುಮಾನ ದಟ್ಟವಾಯಿತು, ಅದು ಹೆಂಗೆ ಹೈಡ್ರಾಲಿಕ್ ಪ್ರೆಷರ್ ಲಾಸ್ ಆಯಿತು. ಯಾಕಂದರೆ ಕೆಲವು ಸೆಕೆಂಡ್ಗಳಲ್ಲಾಗಿದ್ದುದು. ಗ್ರೌಂಡ್ ಸ್ಟಾಫ್ಗೆ ಇದು ಗೊತ್ತಾಗದೇ ಇರೋಕೆ, ಟೇಕ್ ಆಫ್ ಆಗೋ ಮುನ್ನೆ ಕ್ಲಿಯರ್ ಮಾಡುವಂಥ ಗ್ರೌಂಡ್ ಸ್ಟಾಫ್ಗೆ ಇದು ಗೊತ್ತಾಗದಿರೋಕೆ ಹೇಗೆ ಸಾಧ್ಯ?
ಟೇಕ್ ಆಫ್ ಆಗಿ 10 ಕಿಲೋಮೀಟರ್ ದೂರ ಹೋಗಿದೆ. ಹೆಚ್ಚಂದರೆ ಫ್ಲೈಟ್ಗೆ 10 ಕಿಲೋಮೀಟರ್ ಅಂದರೆ ಜಸ್ಟ್ ಇಮ್ಯಾಜಿನ್, ಒಂದು ಗಂಟೆಯಲ್ಲಿ ಸಾವಿರಾರು ಕಿಲೋಮೀಟರ್ ಕ್ರಮಿಸುವಂಥ ಫ್ಲೈಟು 10 ಕಿಲೋಮೀಟರ್ ಅಂದರೆ ಕೆಲವು ಸೆಕೆಂಡ್ಸಲ್ಲಿ ಹೋಗಿರುತ್ತೆ. ಆ ಕೆಲವು ಸೆಕೆಂಡ್ಸಲ್ಲಿ ಇಷ್ಟು ಅನಾಹುತ ಆಗಿದೆ ಅಂದರೆ ಗ್ರೌಂಡ್ ಸ್ಟಾಫ್ಗೆ ಅದು ಹೆಂಗೆ ಗೊತ್ತಾಗಿಲ್ಲ? ಹೈಡ್ರಾಲಿಕ್ ಪವರ್ ಮಾಡುವಂಥ ಫ್ಯೂಯಲ್ಲು ಇತ್ತ ಇಲ್ವಾ? ಇದು ಈಗ ಗೊತ್ತಾಗಬೇಕಾಗಿರೋದು, ಗ್ರೌಂಡಲ್ಲಿ ಏನಾಗಿದೆ ಟೇಕ್ ಆಫ್ ಆಗೋ ಮುನ್ನ ಅಂತ. ಪರ್ಟಿಕ್ಯುಲರ್ಲಿ boeing787 ಬಗ್ಗೆ ಮಾತನಾಡೋದಕ್ಕೆ ಹೋದರೆ 3 ಇಂಡಿಪೆಂಡೆಂಟ್ ಹೈಡ್ರಾಲಿಕ್ ಸಿಸ್ಟಮ್ಸು ಈ ವಿಮಾನದಲ್ಲಿ ಇತ್ತು. ಅಂದರೆ ಆ ಸೀರೀಸಲ್ಲಿ ಬರುತ್ತೆ 3 ಹೈಡ್ರಾಲಿಕ್ ಸಿಸ್ಟಮ್ಸು. ಒಂದೊಂದು ಕೂಡ ರಿಸರ್ವಾಯರ್ ಮತ್ತು 2 ಪಂಪ್ಸ್ ಇರುತ್ತೆ. 5000 PSI ಫ್ಯೂಯಲನ್ನು ಅದು ಪವರ್ ಮಾಡುವಂಥ ಕೆಪಾಸಿಟಿಯನ್ನು ಹೊಂದಿರುತ್ತೆ. ಸೊ ಈ ಹೈಡ್ರಾಲಿಕ್ ಪ್ರೆಷರ್ ಕ್ರಿಯೇಟ್ ಮಾಡೋದಕ್ಕೆ ಬೇಕಾದಂತಹ ಫ್ಯೂಯಲ್ ಇದೆಯಾ ಇಲ್ವಾ, ರಿಸರ್ವಾಯರ್ ಫಿಲ್ ಮಾಡಬೇಕಾ ಅನ್ನೋದನ್ನು ಡಿಸೈಡ್ ಮಾಡೋದೇ ಈ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫ್. ಟೇಕ್ ಆಫ್ಗೂ ಮುನ್ನ ಸರ್ವಿಸಿಂಗ್ ಮಾಡ್ತಾ ಇದ್ದ ಕಂಪನಿ ಯಾವುದು ಅನ್ನೋದ್ರ ಮೇಲೆ ಬಹಳ ಪಾಯಿಂಟ್ಸು ನಿರ್ಧಾರ ಆಗುತ್ತೆ. ಈಗ ನೋಡಿ, AIESL, air works, Lufthansa Technik, Turkish Technic and similar MRO firms ಎಲ್ಲ ಈಗ ಸದ್ಯಕ್ಕೆ ಇಂಡಿಯಾದಲ್ಲಿ ಏರ್ಲೈನ್ಸ್ನ ಮೇಂಟೈನ್ ಮಾಡ್ತಿರೋದು ಅನ್ನೋದು ಗೊತ್ತಾಗಿದೆ. ಬಟ್ ಅಹಮದಾಬಾದ್ ಏರ್ಲೈನ್ಸನ್ನು Airindia ಸಂಬಂಧಪಟ್ಟಂತೆ ಯಾರು ಮೇಂಟೈನ್ ಮಾಡ್ತಾ ಇದ್ರು ಅನ್ನೋದನ್ನು ಬಿಟ್ಟು ಕೊಡ್ತಾ ಇಲ್ಲ. ಯಾಕಂದರೆ ಅವ್ರಿಗೆ ಆತಂಕ ಇರಬಹುದು, ಟಾಟಾ ಗ್ರೂಪ್ ಇದ್ರ ಬಗ್ಗೆ ಆನ್ಸರ್ ಮಾಡಬೇಕು ಪರ್ಟಿಕ್ಯುಲರ್ಲಿ ಈ ವಿಮಾನದ ಬಗ್ಗೆ ಅನ್ನೋ ಕೂಗು ಎದ್ದಿದೆ. ಬಟ್ ಬಿಟ್ಟು ಕೊಡದೆ ಅದನ್ನೇನು ಗುಟ್ಟು ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಬರುತ್ತೆ, ಅದೇನು ಇನ್ವೆಸ್ಟಿಗೇಷನಲ್ಲಿ ಬಂದೇ ಬರುತ್ತೆ. ಟಾಟಾ ಅಂದರೆ ನಂಬಿಕೆಗೆ ಹೆಸರಾದದ್ದು, ಭಾರತದ ಒಂದು ಬ್ರ್ಯಾಂಡ್, ಅದರಲ್ಲಿ ಡೌಟ್ ಇಲ್ಲ. ಬಟ್ ಇಲ್ಲಿ ಎಡವಟ್ಟಾಯ್ತಾ ಅನ್ನೋದ್ರ ಸುತ್ತಾನೂ ಕೂಡ ಕಾಳಜಿ ವಹಿಸ್ಲಿಲ್ವಾ? ಟರ್ಕಿ ಕಂಪನಿಯ ಬಗ್ಗೆ ಇಷ್ಟೆಲ್ಲ ಎಚ್ಚರಿಕೆ ಕೊಟ್ಟು ಸಂಬಂಧಪಟ್ಟ ಕ್ರಮ ತಗೊಂಡ್ಮೇಲೂ ಟಾಟಾ ಗ್ರೂಪ್ ಕೆಲವು ನಿರ್ಣಾಯಕವಾದಂತಹ ನಿರ್ಧಾರಗಳನ್ನು ತಗೊಳ್ಳಿಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಈಗ ನೋಡಿ, ಈಗ ಬರೋಣ ರಿಪಬ್ಲಿಕ್ ಚಾನೆಲ್ ಯಾವ್ಯಾವ ಪ್ರಶ್ನೆಗಳನ್ನು ಎತ್ತಿದೆ ಟರ್ಕಿ ಕಂಪನಿಗೆ ಸಂಬಂಧಪಟ್ಟಂತೆ ಟಾಟಾ ಗ್ರೂಪ್ಗೆ ಸವಾಲ್ ಹಾಕಿ, ಅದನ್ನು ನೋಡ್ತಾ ಹೋಗೋಣ. ಆಲ್ರೆಡಿ ಹೇಳಿದಾಗೆ ಟಾಟಾ CEO Campbell ವಿಲ್ಸನ್ನೇ ಹೇಳಿರೋದು, ಔಟ್ಸೋರ್ಸ್ ಕೊಟ್ಟಿದ್ದೀವಿ ಕೆಲವು ಮೇಂಟೆನೆನ್ಸ್ಗೆ, ಹೆವಿ ಮೇಂಟೆನೆನ್ಸ್ಗೆ ಅನ್ನೋದನ್ನು ಅವರು ಒಪ್ಪಿಕೊಂಡಿದ್ದಾರೆ. ರಿಪಬ್ಲಿಕ್ TV ಇವ್ರಿಗೆ ಹಾಕಿರುವಂಥ ಪ್ರಶ್ನೆಗಳಿವು. ಏರ್ ಇಂಡಿಯಾದ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಟರ್ಕಿ ಕಂಪನಿ ಜೊತೆ, ಯಾವ ಕಂಪನಿ ಅದು? ಟರ್ಕಿಶ್ ಟೆಕ್ನಿಕ್ ಅನ್ನುವಂಥ ಕಂಪನಿ ಜೊತೆ ಆಗಸ್ಟ್ 2025 31ನೇ ತಾರೀಕು ತನಕ ನಿಮ್ಮ ಟೈಅಪ್ ಇದೆ, ಹೌದಾ ಅಲ್ವಾ? ನಮಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಇದು, ಕನ್ಫರ್ಮ್ ಮಾಡಿ ಅಂತ ಅರ್ನಬ್ ಗೋಸ್ವಾಮಿ ಮೇಲ್ ಮಾಡಿರೋದು. ಅಫಿಷಿಯಲ್ ಆನ್ಸರ್ ಬೇಕು, ಅನ್ಅಫಿಷಿಯಲ್ ಆಗಿ PRಗಳು ಕಾಲ್ ಮಾಡ್ತಿದ್ದಾರೆ, ನಮಗದು ಬೇಡ ಅಂತ. ನೆಕ್ಸ್ಟ್ ಕ್ವೆಶನ್ ಏನಂದ್ರೆ, initial maintenance agreement Turkish company ಜೊತೆಗೆ ಸೈನ್ ಆಗಿದ್ದು ಯಾವಾಗ ನಿಮ್ಮದು? ಹಾಗೆ ಯಾವೆಲ್ಲ ವಿಮಾನಗಳು ಮತ್ತು ಎಷ್ಟು ನಂಬರ್ಸು, ಅಂದರೆ ಎಷ್ಟು ವಿಮಾನಗಳು ಟರ್ಕಿಶ್ ಕಂಪನಿಯಿಂದ ಮೇಂಟೈನ್ ಆಗ್ತಾ ಇವೆ, ಪರ್ಟಿಕ್ಯುಲರ್ಲಿ ಅಹಮದಾಬಾದಲ್ಲಿ, ಅಂದರೆ ಈ ಅಹಮದಾಬಾದ್ 7878 ಈ ಕ್ರ್ಯಾಶ್ ಆದಂತಹ Airindia 171 ಮೇಂಟೈನ್ ಮಾಡ್ತಾ ಇದ್ದಿದ್ದು ಯಾವ ಕಂಪನಿ? ಇದಿಷ್ಟಕ್ಕೂ ಅಫಿಷಿಯಲ್ ಆಗಿ ಇಮೇಲ್ ಮೂಲಕ ನಮಗೆ ಆನ್ಸರ್ ಮಾಡಿ, ನೀವು ಆನ್ಸರೇಬಲ್ ಈ ಪ್ರಶ್ನೆಗೆ ಅಂತ ಈಗ ಸವಾಲನ್ನು ಹಾಕಿರೋದು ರಿಪಬ್ಲಿಕ್ ಟಿವಿ. ಮತ್ತು ಏರ್ಪೋರ್ಟಲ್ಲಿ ಅವ್ರಿಗೆ ಸಂಬಂಧಪಟ್ಟ ಒಬ್ಬರು ಅಫಿಷಿಯಲನ್ನು ಈ ಪ್ರಶ್ನೆ ಕೇಳಿದಾಗ ಆನ್ಸರ್ ಮಾಡ್ದೇನೆ ಮುನ್ನುಗ್ತಾರೆ. ಅದು ಕೂಡ ಈಗ ಡೌಟ್ಗೆ ಕಾರಣ ಆಗಿದೆ. ಯಾಕೆ ಆನ್ಸರ್ ಮಾಡ್ಬೋದಿತ್ತಲ್ಲ ಇಷ್ಟೆಲ್ಲ ಪ್ರಶ್ನೆಗಳು ಎದ್ದಿರುವಾಗ ಅಂತ. ಸೊ ಈ ಆಯಾಮವನ್ನು ತಳ್ಳಿ ಹಾಕೋದಿಕ್ಕೆ ಆಗ್ತಾ ಇಲ್ಲ. ಟರ್ಕಿ ಇನ್ವಾಲ್ವ್ಮೆಂಟ್ ಇದೆಯಾ ಇಲ್ವಾ ಅನ್ನೋ ಪ್ರಶ್ನೆ ಫಸ್ಟ್ ಡೇನೆ ಹುಟ್ಟುಕೊಳ್ತು. ಬಂದಂತಹ ಕ್ಲಾರಿಟಿ ಏನು? 7878 ಬೋಯಿಂಗ್ ಇದನ್ನ ಖಂಡಿತವಾಗಿಯೂ ಟರ್ಕಿ ಕಂಪನಿ ಮೇಂಟೆನೆನ್ಸ್ ಮಾಡ್ತಿರ್ಲಿಲ್ಲ ಅಂತ. 777 ಮ್ಯಾನೇಜ್ ಮಾಡ್ತಿತ್ತು, 787 ಮಾಡ್ತಿರ್ಲಿಲ್ಲ ಅನ್ನೋ ಆನ್ಸರ್ ಬಂತು. ಆದರೆ ಅಸಲಿಗೆ ಇಲ್ಲಿರುವ ಗ್ರೌಂಡ್ ಸ್ಟಾಫ್, ನಾನು 3 ಸಲ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ, ground handling staff, GH staff ಅವ್ರ ಕೈಯಲ್ಲೇ ಇರುತ್ತೆ. ಈಗೇನು ಫೇಲ್ಯೂರ್ ಆಗಿದೆಯಲ್ವಾ, ಈ ಹೈಡ್ರಾಲಿಕ್ ಪ್ರೆಷರ್ ಲಾಸ್ ಆಗಿ ಅಲ್ಲಿ ಫ್ಲ್ಯಾಪ್ಸ್ ಮತ್ತು ಲ್ಯಾಂಡಿಂಗ್ ಗೇರ್ ಅಪ್ ಆಗದೆ ಇರೋದು ಇದೆಲ್ಲ ಇದೆಯಲ್ವಾ, ಹೈಡ್ರಾಲಿಕ್ ಪ್ರೆಷರ್ ಲಾಸ್ ಆಗೋದಕ್ಕೆ ಕಾರಣ ಗ್ರೌಂಡ್ ಸ್ಟಾಫ್ ಫೇಲ್ಯೂರ್. ಅವರೇ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫೇ ಕಡೆ ಕ್ಷಣದಲ್ಲಿ ಈ ಎಲ್ಲ ಏನೇನು ಪಾಯಿಂಟ್ ಇದೆಯಲ್ಲ ಅದನ್ನು ನೋಡ್ಕೊಳ್ಬೇಕಾಗಿತ್ತು. 430ಕ್ಕೂ ಅಧಿಕ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫು ಕ್ಯಾನ್ಸಲ್ ಆಗಿರುವ Turkey celebi ಕಂಪನಿಯಿಂದ ಈಗ ಮೇಂಟೈನ್ ಮಾಡ್ತಿರುವಂಥ ಹಲವು ಕಂಪನಿಗಳಲ್ಲಿ ಬಂದು ಸೇರ್ಕೊಂಡಿದ್ದಾರೆ. ಈ ಪಾಯಿಂಟ್ ಈಗ ಏರ್ ಕ್ರ್ಯಾಶ್ ಇನ್ಸಿಡೆಂಟ್ಗೆ ಅತಿ ದೊಡ್ಡ ತಿರುವನ್ನು ಕೊಡ್ತಾ ಇದೆ. ರಿವ್ಯೂ ಈ ಬಗ್ಗೆ ಈಗಾಗಲೇ ಒಂದು ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿತ್ತು. ಅಹಮದಾಬಾದ್ಗೆ ಡೆಲ್ಲಿಯಿಂದ ಇದೇ ಏರ್ಕ್ರಾಫ್ಟಲ್ಲಿ ಬಂದಿಳಿದಂತಹ ವ್ಯಕ್ತಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ರು. ಅನ್ಯೂಶುವಲ್ ಥಿಂಗ್ಸ್ನ ನಾನು ನೋಟಿಸ್ ಮಾಡಿದೆ. ಒಳಗಡೆ AC ಅದು ಇದು ವರ್ಕ್ ಆಗ್ತಿರ್ಲಿಲ್ಲ ಅನ್ನೋದು ಅದು ಒಂದು ಕಂಪ್ಲೇಂಟ್ ಆದರೆ ಮೇಂಟೆನೆನ್ಸ್ ಬಗ್ಗೆ, ಹೊರಗಡೆ ಫ್ಲ್ಯಾಪ್ಸ್ ಮೇಲೆ ಏನೇನು ನಾನು ನೋಟಿಸ್ ಮಾಡಿದೆ ಅಂತ ಅವರು ವಿಡಿಯೋ ಮಾಡಿ ಶೇರ್ ಮಾಡಿದರು. ಒಬ್ಬ ಕಾಮನ್ ಮ್ಯಾನ್, ಅವರೇನು ಏವಿಯೇಷನ್ ಎಕ್ಸ್ಪರ್ಟ್ ಅಲ್ಲ, ಆದರೆ ಒಂದಿಷ್ಟು ಅನ್ಯೂಶುವಲ್ ಥಿಂಗ್ಸ್ ನನಗೆ ಕಾಣಿಸ್ತು ಅಂತ ರಿಪೋರ್ಟ್ ಮಾಡಿದರು. ಅದು ಕೂಡ ಸದ್ದು ಮಾಡಿತ್ತು ಆ ವಿಡಿಯೋಗಳು. ಆಕಾಶ್ ವತ್ಸ ಅನ್ಸುತ್ತೆ ಆ ವ್ಯಕ್ತಿ ಹೆಸರು. ಜಸ್ಟ್ 2 ಅವರ್ಸ್ ಬಿಫೋರ್ ಇದೇ ಕ್ರ್ಯಾಶ್ ಆದ ಪ್ಲೇನಲ್ಲಿ ಡೆಲ್ಲಿಯಿಂದ ಅಹಮದಾಬಾದ್ಗೆ ಬಂದು ಲ್ಯಾಂಡ್ ಆಗಿದ್ದವರು. ಆಮೇಲೆ Ahmedabad to London flight take off ಆಯ್ತಲ್ವಾ.
ಏನೇನು ಅನ್ಯೂಶುವಲ್ ಇತ್ತು ಅನ್ನೋದ್ರ ಬಗ್ಗೆ ವಿಡಿಯೋವನ್ನು ಅವರು ಪೋಸ್ಟ್ ಮಾಡಿದರು. ಅವ್ರಿಗೆ ಗೊತ್ತಾದಂಗೆ, ತುಂಬ ಫ್ಲೈಟ್ ಜರ್ನಿ ಮಾಡಿದ್ದೀನಿ, ನನ್ನ ಕಣ್ಣಿಗೆ ಕಾಣಿಸಿದ್ದು ಅಂತ, ಹೊರಗಡೆ ವಿಂಡೋದಿಂದ ಕಾಣಿಸ್ತಾ ಇದ್ದಿದ್ದು ಸಂಬಂಧಪಟ್ಟಂತೆ ಅವರು ಬಿಟ್ಟು ಹಾಕಿ, ಅವ್ರ ಮಾತು ಬಿಟ್ಟು ಹಾಕಿ. ಬಟ್ ಈಗ ಇನ್ವೆಸ್ಟಿಗೇಷನ್ ಟೀಮ್ಗೇನೆ ಒಂದಿಷ್ಟು ಡೌಟ್ಸ್ ಬಂದಿವೆ. ಆ ಗ್ರೌಂಡ್ ಹ್ಯಾಂಡ್ಲಿಂಗ್ ಸ್ಟಾಫ್ ಬಗ್ಗೆ, ಸೆಲೆಬಿ ಎಕ್ಸ್ ಎಂಪ್ಲಾಯೀಸ್ ಬಗ್ಗೆ ಈಗ ಆಳವಾದಂಥ ತನಿಖೆ ನಡೆಯುತ್ತೆ ಅಂತಾನೆ ಮೂಲಗಳು ಹೇಳ್ತಾ ಇರೋದು. ನೋಡೋಣ, ವಿಧ್ವಂಸಕ ಕೃತ್ಯದ ಭಾಗವಾಯ್ದು ಭಯಂಕರ ಸಂಚು ನಡೆದಿತ್ತ? ಭಾರತವನ್ನು ಯುದ್ಧದಲ್ಲಿ ನೇರವಾಗಿ ಸೋಲಿಸೋದಕ್ಕೆ ಆಗದವರು ಇಂಥ ಕೃತ್ಯಕ್ಕೆ ಕೈ ಹಾಕಿದ್ರ? ಈ ಆಯಾಮವನ್ನು ಕನ್ಕ್ಲೂಷನ್ಗೆ ಬರೋ ತನಕ ನಾವು ತಳ್ಳಿ ಹಾಕೋ ಹಾಗಿಲ್ಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.